ರಾಜ್ಯ ಸರ್ಕಾರ ರಾಜ್ಯದ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಶಾಲಾ ಮಕ್ಕಳಿಗೆ ಉಚಿತವಾಗಿ ಶಾಲೆ ಕಲಿಯಲು ಬೇಕಾಗುವ ಪರಿಕರಗಳನ್ನು ನೀಡಿದ್ದಾರೆ. ಆದರೆ ಅಫ್ಜಲ್ಪುರ ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿನ ಶಾಲೆಗಳಿಗೆ ಸುರಕ್ಷಿತ ಶಾಲಾ ಕಟ್ಟಡಗಳೇ ಇಲ್ಲದಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಅಫ್ಜಲ್ಪುರ ತಾಲೂಕಿನ ದೇಸಾಯಿ ಕಲ್ಲೂರು ಗ್ರಾಮ ತಾಲೂಕಿನ ಶಾಸಕರ ಸ್ವಗ್ರಾಮವಾಗಿದೆ. ಗ್ರಾಮದ ಸರ್ಕಾರಿ ಶಾಲೆಯು ಈಗಲೂ ಆಗಲೂ ಬಿದ್ದು ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು ಇನ್ನೂರ ಐವತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುವ ಶಾಲೆಯಲ್ಲಿ ಶಿಕ್ಷಕರು ಒಳಗೊಂಡಂತೆ ಶಾಲಾ ಮಕ್ಕಳು ಜೀವ ಭಯದಲ್ಲಿರುವ ವಾತಾವರಣ ನಿರ್ಮಾಣವಾಗಿದೆ. ಪಟ್ಟಣದಲ್ಲಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಾಣ ಮಾಡಿದ ಶಾಸಕರು ತಮ್ಮ ಸ್ವಗ್ರಾಮದಲ್ಲಿನ ಸರ್ಕಾರಿ ಶಾಲೆಗೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹತ್ತಾರು ಬಾರಿ ಶಾಲೆಯ ಕಟ್ಟಡದ ಬಗ್ಗೆ ಮನವಿ ಸಲ್ಲಿಸಿದ ಗ್ರಾಮಸ್ಥರು ನಿರಾಸೆಯಲ್ಲಿದ್ದಾರೆ. ಒಟ್ಟು ಹದಿನಾಲ್ಕು ಕೋಣೆಗಳಿರುವ ಶಾಲೆಯಲ್ಲಿ ಕೇವಲ ಎರಡು ಕೋಣೆಗಳು ಮಾತ್ರ ಅಲ್ಪ ಸ್ವಲ್ಪ ಸರಿಯಾಗಿವೆ. ಇನ್ನುಳಿದ ಕೋಣೆಗಳ ಮೇಲ್ಛಾವಣಿಗಳು ಬಿದ್ದು ಹೋಗಿವೆ. ಮಕ್ಕಳು ಬಿದ್ದಿರುವ ಕೋಣೆಗಳಲ್ಲಿ ಜೀವ ಭಯದಲ್ಲಿ ಪಾಠವನ್ನು ಕಲಿತಿದ್ದಾರೆ. ಇನ್ನು ಸುದ್ದಿ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಧಾವಿಸಿದ ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿರುದ್ಧ ಶಾಲಾ ಮಕ್ಕಳು ಧಿಕ್ಕಾರಕ್ಕೆ ಹೋಗಿದ್ರು. ಶಾಲೆಯ ಆವರಣದಲ್ಲೇ ಪ್ರತಿಭಟನೆಗೆ ಇಳಿದ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರಿಗೆ ಕೂಡಲೇ ಪರಿಹಾರ ಒದಗಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಸಿದ್ದರಾಮ ಅದಾರೋಟಿ, ಶಿವಪುತ್ರಪ್ಪ ತಳವಾರ್, ಮೈಬೂಬ್ ಸಾಬ ದುದನಿ, ಅಣ್ಣಾರಾವ್ ಜವರ್ಗಿ, ತಮ್ಮಣ್ಣ ತಳವಾರ್, ಬಾಬು ನಡುವಿನಕೇರಿ, ಅಪ್ಪಣ್ಣ ಕೊಕಟ್ನೂರ್, ಯಲಾಲಿಂಗ ಅಂದೋಡ್ಗಿ, ಭೀಮರಾಯ್ ಉಕ್ಲಿ ಸೇರಿದಂತೆ ಹಲವಾರು ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಎಮೆ, ಸುದ್ದಿ ನೈನ್ ಟಿವಿ, ಅಫ್ಜಲ್ಪುರ.
ಅವ್ರದ್ದೇನು ಬಂದು ಬರ್ಸು ಅಂತ ಹೇಳ್ತಾರೆ.
ನಮ್ ಶಾಲೆ ಎಲ್ಲಾ ಸೋರುಕತ್ತಿದ್ರಿ. ಕೂತ್ ಕೂತಿದ್ರುನು ಯಾವಾಗ ಬೀಳ್ತದ. ಒಂದ್ ದಿನ ಮಳೆ ಬತ್ತಂದ್ರ ನಾಕ್ ನಾಕ್ ದಿನ ಸೋರ್ತದ್ರಿ. ಹ್ಯಾಂಗ ನಾವು ಹ್ಯಾಂಗ್ ಪಾಠ ಕಲಿಬೇಕ್ರಿ? ಕಲಿಯೋದ್ ಒಂದ್ ಜರ ಒಂದ್ ಮೊನ್ನೆ ಒಂದ್ ಸಲನು ಟಪ್ ಅತ್ತೆ ಬಿದ್ದಿರಿ, ಎಲ್ಲಾರು ಹೊರಗ್ ಇದ್ದಿದ್ವಿ ಬಿದ್ದಿದ್ರಿ. ಈ ಸಾರಿ ಒಳಗ್ ಕೂತ ಬಿತ್ತಂದ್ರ ಹ್ಯಾಂಗ್ ಮಾಡ್ಬೇಕ್ ನಾವ್ರಿ? ಈಗ ನಾವ್ ಒಂದ್ ದಿನ ಮಳಿ ಬತ್ತ ನಾಕ್ ನಾಕ್ ದಿನ ಬ ಸೋರ್ತದ ಸಾಲಿ ರೀ. ನಮ್ ಶೌಚಾಲಯ ಎಲ್ಲಾ ಬೇಕ್ರಿ. ಸಾಲಿ ಕಟ್ಟಿಸ್ಕೊಡ್ತೀರಿ ಗೊತ್ತಿಲ್ಲ ನಮಗ್. ಯಾವಾಗ ಕಟ್ಟಿಸ್ಕೊಡ್ತೀರಿ? ಕಟ್ಟಿಸ್ಕೊಡ್ಬೇಕು ನಮಗ್. ಈಗ ಯಾವಾಗ ಕಟ್ಟಿಸ್ಕೊಡ್ತೀರಿ ಗೊತ್ತಿಲ್ರಿ.
ನೀ ಎಷ್ಟನೇ ಕ್ಲಾಸ್?
ನಾ ಏಟ್ ಕ್ಲಾಸ್ ಇದ್ದೇನ್ರಿ.
ಏಟ್ ಕ್ಲಾಸ್. ಇದು ಎಷ್ಟು ವರ್ಷ ಹಿಂಗೆ ಅದ?
ಇದು ಸುಮಾ ನಾವು ಇದು ಐದನೇ ಹಿಡಿದು ಓದಕತ್ತಿದ್ದೇವ್ರಿ, ಹಿಂಗೆ ಅದ ರೀ.
ಸೇವಂತ ಇದ್ದಾಗನು ಬರಬರ.
ಐದನೇ ಏನ್ ಬಂದಿದೆ ಅಂದಿನ ಹಿಡಿದು ಹಿಂಗೆ ಸೋರ್ತದ ಸಾಲಿ.
ಈಗ ಮಳೆ ಬಂದಾಗ ನೀವು ಮತ್ತೆ ಎಲ್ಲಿ ಕೂತ್ ಪಾಠ ಕಲಿತೀರಿ?
ನಾವ್ ಹೊರಗ್ ಕೂತ್ ಕಲಿಯೋದೇ ರೀ.
ಹೊರ ಹೊರಗೆ ಗ್ರೌಂಡ್ ಒಳಗೆ.
ಹಾ ರೀ, ಹೊಲ್ ಹೊರಗ್ ಕೂತ್ ಕಲಿಯೋದ್ ಪರಿಸ್ಥಿತಿ ಬಂದ ನಮಗ್. ಹ್ಯಾಂಗ್ ಮಾಡ್ತೀರಿ ಗೊತ್ತಿಲ್ರಿ. ನಮ್ ಸಾಲಿ ಕಟ್ಟಿಸ್ಕೊಡ್ಬೇಕು ನೀವು.
ಸರಿ.
ಹಾಂ, ಏನಾಗ್ಬೇಕು ನಿಮ್ಗೆ?
ಟೀಚರ್
ಏನಾಗಬೇಕು?
ಶಾಲೆ ಕಟ್ಟಿಸ್
ಶಾಲೆ ಕಟ್ಟಿಸ್ಕೊಡ್ಬೇಕು. ಈಗೇನು ಶಾಲೆ ಕರೆಕ್ಟ್ ಅದನೋ ಬೀಳಕ್ಕಾಗ್ಯದ ಅದು?
ಬಿದ್ದಿದೆ ಮೊನ್ನೆ ಟೀಚರ್ ತಲೆ ಮೇಲೆ.
ಈ ಹಾಂ, ಎಲ್ಲ ಬಿದ್ದದ. ಆದ್ರೆ ಶಾಲೆ ನಿಮ್ಗೆ ಕಟ್ಟಿಸ್ಕೊಡ್ಬೇಕು ಶಾಲೆ ಕಲೀಲಿಕ್ಕೆ.
ಒಂದೂವರೆ ವರ್ಷದಿಂದ ನಾವು ಹೆಡ್ ಮಾಸ್ಟರ್ ಸಮೇತ ಮತ್ತು ಊರಿನ ಕೆಲವರು ಮಂದಿ ಸಮೇತ ನಾವು ಇದು ದುರಸ್ತಿ ಆಗಲಿ ಅಥವಾ ಹೊಸ ಕಟ್ಟಡ ಆಗಲಿ ಆಗಸಲ ನಾವು ಸುಮಾರು ಸಾರಿ ಪ್ರಯತ್ನ ಪಟ್ಟಿದ್ದೆವು. ಪಂಚಾಯತಿ ಲೆವೆಲ್ ಹಿಡಿದು ಶಾಸಕರ ತನಕ ಸಾಕಷ್ಟು ಬಾರಿ ಅರ್ಜಿ ಕೊಟ್ಟಿದ್ದೆವು. ಆದ್ರೂ ನಮ್ಮ ದುರದೃಷ್ಟವಶಾತ್ ಇಲ್ಲಿ ತನಕ ಇದಕ್ಕೆ ಯಾವುದು ನಿಗಾ ಆಗಿಲ್ಲ. ಅದಕ್ಕಾಗಿ ನಾವು ವರ್ಷಗಟ್ಟಲೆ ನೋಡಿದ್ರೆ ಸಹಿತ ಇವತ್ತಿನ ದಿವಸ ಏನೋ ಮೇಲಾಧಿಕಾರಿ ಬಂದು ಅವ್ರು ಖುದ್ದು ಇದ್ರದ್ದೆಲ್ಲ ನಿಗಾ ಮಾಡ್ಯಾರ ನಮ್ಮ ಸಾಹೇಬರು, ಶಿಕ್ಷಣಾಧಿಕಾರಿಗಳು. ಇವತ್ತಿನ ದಿವಸ ಮೀಡಿಯಾ ಮಿತ್ರರ ಮೂಲಕ ನಾ ಮೇಲಾಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ವಿನಂತಿಸ್ಕೊಳ್ಳೋದೇನಂದ್ರೆ, ನಮ್ಮ ಶಾಲಾ ಪ್ರಾಥಮಿಕ ಶಾಲಾ ಹುಡುಗರಿಗೆ ತೊಂದರೆ ಆಗ್ಬಾರ್ದು, ಶಿಕ್ಷಣಕ್ಕೆ ತೊಂದರೆ ಆಗ್ಬಾರ್ದು. ಸುಮಾರು ಹತ್ತು ಹನ್ನೆರಡು ದಿನ ಈ ಸತ ಜೂನ್ ಚಾಲು ಆಗಿ ಕ್ಲಾಸ್ಗಳು ನಡೆದ್ರೂ ಹುಡುಗರ ಪರಿಸ್ಥಿತಿ ಏನದ ಅಂದ್ರೆ ಒಂದೇ ರೂಮ್ನಾಗ ಕೂಡ ಹಾಕ್ಲಿಕತ್ತಾರ, ಒಬ್ಬರೇ ಕ್ಲಾಸ್ ತೊಗೊಳಕತ್ತಾರ. ಯಾಕಂದ್ರೆ ಒಂದು ರೂಮ್ನು ಗಚ್ಚಿಲ್ಲ.
ಇಲ್ಲ, ಎಷ್ಟು ಅದಾವ ರೂಮ್?
ಸೋರ್ಲಕ್ಕೆ ಹುಡುಗರು ಮುನ್ನೂರು ಮ್ಯಾಲ ಅವ.
ಮುನ್ನೂರ ನಲವತ್ತು. ರೂಮ್ಗಳು ಎಷ್ಟು ಅದಾವ?
ರೂಮ್ಗಳು ಹನ್ನೆರಡರಿಂದ ಹದಿನಾಲ್ಕರ ತನಕ ರೂಮ್ ಅವ. ಯಾವ ಒಂದು ರೂಮ್ನು ಇಟ್ಟತನ ಮೀಡಿಯಾ ಮಿತ್ರರು ಎಲ್ಲರೂ ವೀಕ್ಷಣೆ ಮಾಡಿದ್ರು, ಒಂದು ರೂಮ್ ದುರಸ್ತಿ ಇಲ್ಲ. ಅವು ಕೆಲವೊಂದು ಬಿದ್ದಾವ, ಕೆಲವೊಂದು ಬೀಳ ಹಂತದಾಗವ, ಇನ್ನೂ ತನ ನೀರು ಕಡ್ಲಿಕತ್ತಾವ. ಅದಕ್ಕಾಗಿ ಮೀಡಿಯಾ ಮಿತ್ರರ ಮೂಲಕ ಎಲ್ಲರಿಗೆ ನಾವು ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ವಿನಮ್ರಪೂರ್ವಕ ವಿನಂತಿಸಿಕೊಳ್ಳೋದೇನೆಂದ್ರೆ, ನಾವು ಅರ್ಜಿ ಕೊಡ್ತಾ ಇದ್ವಿ ಮೇಲಾಧಿಕಾರಿಗಳಿಗೆ, ಈ ಶಾಲಾ ಕಟ್ಟಡ ಮತ್ತು ಶಿಕ್ಷಣದ ಬಗ್ಗೆ ಅತಿ ತುರ್ತಾಗಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಈಗ ಪರ್ಯಾಯವಾಗಿ ಕ್ಲಾಸ್ಗಳು ನಡ್ಲಿಕ್ಕೆ ಯಾವ್ದಾದ್ರು ಒಂದು ಕಟ್ಟಡದ ಅವಶ್ಯಕತೆ ಅದ, ಅದು ಅವರು ನಿಭಾಯಿಸಿ ಕೊಡಬೇಕು. ಮತ್ತಂದ್ರೆ ಹೊಸ ಶಾಲೆ ಕಟ್ಟಡಕ್ಕೆ ಅಗತ್ಯ ಏನು ಕ್ರಮವ ಅಧಿಕಾರಿಗಳ ಜೊತೆ ಮತ್ತು ಜನಪ್ರತಿನಿಧಿಗಳು ಮುಂದಿನ ಕ್ರಮ ಕೈಗೊಂಡು ಈ ಪ್ರಾಥಮಿಕ ಶಾಲೆಯ ಕಟ್ಟಡಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮ ಮೀಡಿಯಾ ಮಿತ್ರರ ಮೂಲಕ ನಮ್ಮೆಲ್ಲ ಊರವರ ಒಕ್ಕರ್ಲ ಮನವಿಯಾಗಿರ್ತದೆ. ಎಲ್ಲರೂ ಇದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ. ಮತ್ತು ಊರಿನವ್ರನ್ನು ಇಲ್ಲಿ ತನಕ ಬ್ಯಾಸತ್ತು ಬ್ಯಾಸತ್ತು ಇವತ್ತಿನ ದಿವಸ ಬಂದವರು ತಮ್ಮ ಮಕ್ಕಳಿಗೆ ಕಾಳಜಿ ನಮ್ಮ ಮ್ಯಾಗ ವಹಿಸಿರು. ಆದ್ರೂ ನಮ್ದು ಒಂದೇ ಧ್ವನಿ ಕೇಳಿಸ್ಲಾರ ಬಿಟ್ಟು ಅವರು ಇವತ್ತು ಬಂದು ನಮ್ಮ ಜೊತೆ ಧ್ವನಿ ಗೂಡ್ಸ್ಯಾರ. ಅವ್ರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಮೇನ್ ಏನಂದ್ರೆ ಶಾಲಾ ಮಕ್ಕಳು ಮುಂದಿನ ಭವಿಷ್ಯ ಭವಿಷ್ಯ ಕಾಣ್ಕೋಬೇಕಾದ್ರೆ ಶಿಕ್ಷಣ ಮೇನ್ ಅದ. ಅದಕ್ಕಾಗಿ ಶಿಕ್ಷಣ ಅವ್ರು ಹೊಂದಬೇಕಾದ್ರೆ ಶಾಲಾ ಕಟ್ಟಡ ಅತಿ ಅವಶ್ಯಕ ಅದ. ಆ ಕಟ್ಟಡಕ್ಕೆ ತಾವು ಏನಿದ್ರಿ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಿದ್ರಿ ತುರ್ತು ಕ್ರಮ, ಜವಾಬ್ದಾರಿಯುತ ಕ್ರಮ ತೊಗೊಂಡು ಮುಂದಿನ ಕ್ರಮಕ್ಕೆ ತಾವು ಅಣಿಯಾಗಬೇಕಂತ ಈ ಮೂಲಕ ವಿನಂತಿಸಿಕೊಳ್ಳಿ.
ಶಾಸಕರು ತಮ್ಮ ತ- ತಮ್ಮ ಊರವರೇ, ತಮ್ಮ ಗ್ರಾಮದವರೇ, ಸ್ವಗ್ರಾಮದವರೇ ಇದ್ದಾರೆ.
ಹೌದು
ಈ ಗಮನ ಈ ವಿಷಯವನ್ನ ಇದು ತುರ್ತಾಗಿ ಬರುವಂಥದ್ದಲ್ಲ, ಬಹಳಷ್ಟು ದಿನಗಳ ನಂತರ ಇದು ಶಿಥಿಲಾವಸ್ಥೆಗೆ ಬಂದಿರತಕ್ಕಂಥ ಶಾಲೆ ಇದೆ.
ಹೌದು ಹೌದು
ಇದನ್ನ ಮ- ಈಗಾಗಲೇ ತಂದಿದ್ದೀರೋ ಅಥವಾ ಇದೇ ಫಸ್ಟ್ ನೀವು ತರೋದು ನೀವು ತರೋದು ಅಂತ?
ಇದಕ್ಕಿಂತ ಇದಕ್ಕಿಂತ ಮೊದಲು ಒಂದ್ಸರಿ ಅವರು ಖುದ್ದಾಗಿನೂ ಬಂದು ಹೋಗ್ಯಾರ ಅಧಿಕಾರಿಗಳ ಜೊತೆ. ಇಲ್ಲಿದು ಮುಖ್ಯವಾಗಿ ಹೇಳ್ಬೇಕಂದ್ರ ಇದು ಶಾಲಾ ಕಟ್ಟಡ ಜಾಗ ಸರ್ಕಾರಿದಲ್ರಿ, ಖಾಸಗಿ ಅವ್ರದದ. ಅವರು ಮೊದಲೇನು ಕಟ್ಟಡಕ್ಕೆ ಪರವಾನಗಿ ಕೊಟ್ಟಿರೋ ಕೊಟ್ಟರು. ಈಗ ಮುಂದೆ ಏನೋ ಮತ್ತೆ ಹೊಸ ಕಟ್ಟಡ ಮಾಡ್ಬೇಕಾದ್ರೆ ಅವರು ಆಕ್ಷೇಪ ವ್ಯಕ್ತಪಡಿಸ್ಯಾರ, ಮಾಡ್ಬೇಡ ಅಂದಾರ ಅವರು.
ಮಾಡ್ಬೋದು ಪರ್ಮಿಷನ್.
ಅದಕ್ಕಾಗಿ ಸರ್ಕಾರದಿಂದ ಏನಾದ ಅದು ಒಟ್ಟು ಶಾಸಕರು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ ಅಂದ್ರೆ, ಆದ್ರೆ ಅದು ಜರ ವಿಳಂಬ ಆಗತ್ತದ. ವಿಳಂಬ ಆಗಿದ್ದಕ್ಕೆ ಏನಾಗತ್ತದ, ಶಾಲಾ ಕ್ಲಾಸ್ಗಳು ಭಾಳ ಅಂದ್ರೆ ಭಾಳ ಅಡಚಣೆ ಆಗತ್ತದ. ಅವ್ರು ಎರಡು ಸಾರಿ ಅಧಿಕಾರಿಗಳು ಸಮೇತ ಬಂದು ವೀಕ್ಷಣೆ ಮಾಡ್ರ, ಆದ್ರೂ ಇದ್ರ ಬಗ್ಗೆ ಏನೋ ನಮ್ಗೆ ಯಾವುದು ಕ್ರಮ ಕೈಗೊಂಡ್ರ ಕೈಗೊಂಡಿಲ್ಲ ಅನ್ನೋದು ಗೊತ್ತಾಗಲ್ಲ.
ಇಲ್ಲಿ ಮತ್ತು ಪಾಲಕರು ವಿದ್ಯಾರ್ಥಿಗಳು ಇದು ಪಾಲಕರು ಯಾಕಪ್ಪ ಅಂದ್ರೆ ನಮ್ಮ ಎಸ್ ಎಮ್ ಸಿ ಅಧ್ಯಕ್ಷರಿಗೆ ಒಂದು ಮಾತು ಮೊದಲೇ ಹೋದ ವರ್ಷ ಬಿ ಒ ಸರ್ಗೆ ಹೇಳಿದೆವು, ನಮ್ಮ ಎಸ್ ಎಮ್ ಸಿ ಅಧ್ಯಕ್ಷರಿಗೆ ಹೇಳಿದೆವು, ಸರ್ ಹಿಂಗೆ ಹಿಂಗೆ ಅಲ್ಲತ್ತರಿ ಎಲ್ಲ ಪಾಲಕರು ಫೋನ್ ಹಚ್ಚಕತ್ತಾರ ಹಿಂಗೆ ಮಾಡಮ್ರಿ ಅಂತಂದು. ಇಲ್ಲಪ್ಪ ನಿಂದರು ಸ್ವಲ್ಪ ಹೇಳಿದೆವು ಮಾತಾಡಮು ಎಮ್ ಎಲ್ ಎ ಬಲ್ಲಿ ಹೋಗಮು ಅಂತಂದೆವು. ಆದ ಕಾಲಾಗ ಎಸ್ ಡಿ ಎಮ್ ಸಿ ಅವರಿಗೆ ಫೋನ್ ಮಾಡಿ ಕೇಳ್ದೆ ನಾನು. ಎಸ್ ಡಿ ಎಮ್ ಇವರು ಬಿ ಒ ಸರು ಬಿ ಒ ಸರು ಸದ್ ಬೇರೆದವ್ರು ಬಂದಾರ. ಅವ್ರೇನಂದ್ರು ನೋಡ್ರಿ ಸರ್, ಹತ್ತು ಹತ್ತು ಬಿಲ್ಡಿಂಗ್ ಬಂದಾವ ಇಲ್ಲಿ, ಹೋದ ಎಮ್ ಎಲ್ ಎ ಬಿಲ್ಡಿಂಗ್ಗೆ ಹತ್ತು ಬಿಲ್ಡಿಂಗ್ ಬಂದಾವ, ಇಲ್ಲಿರೋದು ಜಾಗದ ಕೊರತೆ, ಇದು ಸದ್ಯ ನೀವು ಅರ್ಜೆಂಟಾಗಿ ಬೇರೆ ಕಡೆ ಶಿಫ್ಟ್ ಮಾಡ್ತೀರಿ, ಅದಕ್ಕೆ ಇದೊಂದು ಫಿಕ್ಸ್ ಆದಂಥ ಒಂದು ಜಾಗ ನೀವು ಏನದ ಗೌರ್ಮೆಂಟ್ ಲೆವೆಲ್ದಾಗ ಅದಕ್ಕೊಂದು ಪರಿಹಾರ ಸಿಗಬೇಕು. ಎಲ್ಲಿ ನೀವು ಇಲ್ಲಿ ನಿನ್ನ ಮೇಡಮ್ ಅವರು ಆಪ್ಷನ್ ಮನೆ ಕೊಡ್ಲಿಕ್ಕೆ ಹೋದಾಗ ನಿಂಬಲ್ಲಿ ಯಾರಾದರೂ ಜಾಗ ಐತಂದ್ ಬರ್ರಿ ಮನೆ ಇದು ಮಾಡಮ್ಮ ಅಂತಂದರು. ಅಂಥವ್ರು ಯಾರೇ ಇಲ್ಲ ಇಲ್ಲಿ ಇದ್ರ ನಾನು ನಿಮ್ಗೆ ಹೇಳ್ತಿದ್ದೆವು. ಒಂದು ಇನ್ನೊಂದು ಮೊದಲು ಕೊಟ್ಟರಲ್ಲ ಜಾಗ, ಇಲ್ಲಿ ಜಾಗ ಕೊಟ್ಟವ್ರು ಅಂದ್ರೆ ಹೊಳ್ಳಿ ಅವ್ರ ಜಾಗ ಅವ್ರಿಗೆ ಏನೋ ನಂಬಲಿಲ್ಲ. ಆದ ಕಾರಣ ನಿಮ್ದು ಏನದ ಗೌರ್ಮೆಂಟ್ ಲೆವೆಲ್ದಾಗ ಇದಕ್ಕೊಂದು ಸದ್ಯಕ್ಕೆ ಅರ್ಜೆಂಟಾಗಿ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಅರ್ಜೆಂಟಾಗಿ, ಅದು ಒಪ್ಕೋತ ಮಾಡ್ತೀರಿ. ಆದರೂ ಸದ್ಯಕ್ಕೆ ಏನಪ್ಪ ಅಂದ್ರೆ ಈಗ ನೀವು ಇಷ್ಟಕ್ಕೆ ಬಿಡಲ್ಲ, ಬೇರೆ ಶಿಫ್ಟ್ ಮಾಡಿ ಇದಕ್ಕೊಂದು ಎಲ್ಲಾರು ಜಾಗ ಇದು ಪರ್ಮಿಟ್ ಮಾಡ್ಬೇಕು, ಮಾಡಿ ಇದಕ್ಕೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿ ಇದಕ್ಕೆ ಪ್ರೈಮರಿ ಶಾಶ್ವತ ಪರಿಹಾರ ಇರಬೇಕು.
ಪರ್ಮನೆಂಟ್ ಆಗಿ
ಅದು ಇನ್ನೊಂದು ಏನಪ್ಪ ಮ್ಯಾಗಿಂದಾದರೂ ಈ ನಮ್ಮಲ್ಲಿ ಎಲ್ಲರೂ ದಾ ಯಾವುದು ಗೌರ್ಮೆಂಟ್ ಜಾಗ ಇಲ್ಲಿ ಫಸ್ಟ್ ಮಾತು ಹೇಳ್ಬೇಕಾರೆ ಅದು ಮೊದಲು ನಮ್ಮ ಹೈಸ್ಕೂಲ್ ಶಾಲೆ ಆದ್ರೂ ಬೇರೆದವ್ರ ಹೆಸರಲ್ಲಿ ಅದ, ಅದನ್ನು ಓಪನ್ ಅದು ಆದ್ರೂ ಯಾವಾಗ ಏನಾಯ್ತೋ ಗೊತ್ತಿಲ್ಲ. ಆದರೂ ನಿಮ್ಮ ಗೌರ್ಮೆಂಟ್ ಲೆವೆಲ್ದಾಗ ಹೇಳ್ಬೇಕಪ್ಪ ಅಂದ್ರೆ ಅದು ಕೊಟ್ರಪ್ಪ ಅಂದ್ರೆ ನೀವು ಅವಾಗ ಇದು ರಾಷ್ಟ್ರಪತಿ ಇದು ಮಾಡ್ಕೋತಾರಲ್ಲ ಆ ಸೇವಲ್ಲಿ ನೀವು ಗೌರ್ಮೆಂಟ್ ಲೆವೆಲ್ದಾಗ ಮಾಡ್ಕೋಬೇಕು. ನೀವು ಮಾಡ್ಕೊಳ್ಳೋದ್ರಲ್ಲಿ ಹೊಳ್ಳಿ ಅವ್ರು ತೊಗೊಂಡಾರ. ಅದಕ್ಕೆ ನೀನು ಅವ್ರು ಮೇಡಮ್ ಅವ್ರು ಕೇಳಿದ್ರು ನಮಗೆ ಅವೇನು ಇದ್ದಿರ್ಬೇಕಲ್ಲ ಕೊಟ್ಟಿದ್ದು ಧಾನ್ಯಗಳು ಹ್ಯಾಂಗೆ ತೊಗೋತಾರ ಅಂತಂದ್ರು. ಅದ್ರ ಬಗ್ಗೆ ನಾವು ಮಾಹಿತಿ ಗೊತ್ತಿಲ್ಲ. ಹತ್ತೊಂಬತ್ತು ಐವತ್ತರ ಫಸ್ಟ್ ಶಾಲೆ ಆಗಿದ್ದು, ಹೊಳ್ಳಿ ಬಿಲ್ಡಿಂಗ್ ಇಲ್ಲ. ಇದು ಆಫೀಸ್ ಮನೆ ಕಟ್ಟರೆ ಮನೆ ಬೀಳ್ಕತ್ತದ ಮನೆ ಕಟ್ಟಿದ್ರ. ಅದಕ್ಕೆಲ್ಲ ನಾವು ವಿನಂತಿ ಏನು ಮಾಡ್ಕೋತೀವಪ್ಪ ಅಂದ್ರೆ ಗ್ರಾಮಸ್ಥರ ವತಿಯಿಂದ ಎಲ್ಲರೂ ಪ ವಿದ್ಯಾರ್ಥಿಗಳು ಪಾಲಕರು ಈಗ ಮೇಡಮ್ ಅವ್ರು ಬಂದಿರಿ ನಿಮ್ಗೆ ನಾವು ಧನ್ಯವಾದಗಳು, ಬರಲ್ಲ ಅಂತಂದ್ರೆ ಬಂದಿರಿ ಧನ್ಯವಾದಗಳು. ಇದಕ್ಕೆ ನೀವು ಇಷ್ಟಕ್ಕೆ ಬಿಡಬಾರ್ದು, ಭಾಳ ಗಂಭೀರವಾಗಿ ಪರಿಣಾಮ ತೊಗೋಬೇಕಿದು ವಿದ್ಯಾರ್ಥಿಗಳು. ಯಾಕಂದ್ರೆ ಸಣ್ಣ ಮಕ್ಕಳು ಇರ್ತಾವೆ, ಅವಕ್ಕೆ ಅರಿವೇ ಇರಲ್ಲ, ಯಾಕೆ ಗೊತ್ತಿರ್ತವೆ ಏನೋ ಮಾತಾಡೋ ಮ್ಯಾಗ ಬಿತ್ತು ಅಂದ್ರೆ ಹ್ಯಾಂಗೆ. ಮೊನ್ನೆ ಇಲ್ಲಿ ಬಡದಳದಾಗ ಬಿತ್ತು, ಬಿದ್ದ ಮೇಲೆ ಮಕ್ಕಳಿಗೆ ನಿಮಗೆ ಗೊತ್ತಿರಿ ಮೇಡಮ್, ಅಲ್ಲಿ ಶಾಲೆ ಒಳಗಂದ್ರೆ ಇದು ಹೋಗಿ ಬಿದ್ದು ಬಿದ್ದು ತಲೆ ಬಿದ್ದು ದವಾಖಾನೆ ಅಡ್ಮಿಟ್ ಆಗ್ಯಾರ. ಈಗ ಏನಾರ ಆಯಿತು ಪರಾಕ್ ಬಿತ್ತು, ಇವತ್ತು ಶಿಕ್ಷಕರು ಬೀಳಿ ಇವತ್ತು ವಿದ್ಯಾರ್ಥಿ ಬೀಳಿ ಬಿದ್ದ ಮೇಲೆ ಜೀವ ಹೋಯ್ತಪ್ಪ ಅಂದ್ರೆ ಯಾರು ಹೊಣೆ? ಅವಾಗ ಏನು ಜೀವ ತಂದು ಕುಳ್ಳಕ್ಕಾಗ್ತದ? ಕುಳ್ಳಕ್ಕಾಗಲ್ಲ. ಅವಾಗ ಏನು ಮಾಡ್ತೀರಿ ನೀವು? ಅವ್ರಿಗೆ ಮಕ್ಳಿಗೆ ಏನಾರ ಪರಿಹಾರ ಕೊಡ್ರಿ, ರೊಕ್ಕಕ್ಕೆಲ್ಲ ಜೀವ ಕಟ್ತೀರಿ ನೀವು. ಇಲ್ಲೆಲ್ಲ ಬಡ ಮಕ್ಕಳು ಎಲ್ಲ ಇದು ಮಾಡ್ದ ಓದ್ತಾವ, ಎಲ್ಲ ರೊಕ್ಕದವ್ರು ಯಾರು ಇಲ್ಲೆಲ್ಲ ಯಾರು ಓದಲ್ರಿ, ಎಲ್ಲ ರೊಕ್ಕದವ್ರು ಚಲೋ ಚಲೋ ಶಾಲೆಗೆ ಓದ್ತಾರೆ, ಇವೆಲ್ಲ ಓದೋರೆಲ್ಲ ಕೂಲಿ ಓದಿರ್ತಾರೆ. ಏನು ಜೀವ ಇದಕ್ಕೆ ಯಾರು ಹೊಣೆ ಹೇಳ್ರಿ?
ಒಂದು ವರ್ಷ ಇಲ್ಲ, ಎರಡು ವರ್ಷ ಇಲ್ಲ, ಇದು ಏಕಟ್ಟೆ ಇದಕ್ಕೆ ಯಾರೂ ಪರಿಹಾರ ಆಗಲ್ಲ ಆಗ್ಯದ. ಇದು ಇಷ್ಟಕ್ಕೆ ಬಿಟ್ಟರೆ ನಾವು ಮುಂದೆ ಜಿಲ್ಲಾ ಆಫೀಸರ್ ಹೋರಾಟ ಹೋರಾಟ ಮಾಡ್ತೀವಿ. ಇದಕ್ಕೆ ತನಿಖೆ ಇದರಲ್ಲಿ ನಾವು ಮನವಿದಲ್ಲಿ ಎಲ್ಲ ರೀತಿಯಲ್ಲಿ ನಾವು ನಿಮ್ಗೆ ಬರ್ದೀವಿ. ಇನ್ನೂ ಒಂದು ಇಲ್ಲಿ ಎಲ್ಲ ಶಿಕ್ಷಕರ ಕೊ- ಕೊರತೆ ಭೀ ಅದ, ಪಿ ಟೀಚರ್ ಶಿಕ್ಷಕ ಕೊರತೆ ಅದ, ಆಯಿತು, ಇಲ್ಲಿ ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಅದ. ಸದ್ಯಕ್ಕೆ ಅದು ಅಂತ ಆಗಲ್ಲ, ಮೊದಲು ಸಾಲಿ ಬೇರೆ ವ್ಯವಸ್ಥೆ ಮಾಡಬೇಕು. ನಿಮ್ಗೆ ನಮ್ಮದು ವಿನಂತಿ ಅದು.
ಆ, ಈ ಶಾಲೆಯನ್ನು ನಾನು ಇವತ್ತು ಗಮನಿಸಿದಾಗ ಕೋಣೆಗಳು ಸ್ವಲ್ಪ ಆ, ಶಿಥಿಲಾವಸ್ಥೆಯಲ್ಲಿರೋದು ನನ್ನ ಕಂಡು ಬಂದಿದೆ. ಮಕ್ಕಳು ಒಂದು ಕೂಡುವಂಥ ಸ್ಥಿತಿಯಲ್ಲಿಲ್ಲ. ನಾನು ಸದ್ಯಕ್ಕೆ ಈಗ ಒಂದು ಕೋಣೆಗಳನ್ನು ನಾನು ಸ್ಯಾಂಕ್ಷನ್ ಮಾಡಿದ್ರು ಕೂಡ ಏನಾಗುತ್ತೆ ಅಂತಂದರೆ ಅದು ಕಟ್ಟಡ ಆಗಲಿಕ್ಕೆ ಒಂದು ಆರು ತಿಂಗಳ ವರ್ಷ ಆದರೂ ಬೇಕಾಗುತ್ತೆ. ಈಗ ಪ್ರಾಥಮಿಕ ಶಾಲೆಯ ಒಂದು ಇಷ್ಟು ಮಕ್ಕಳಿದ್ದಾರೆ. ನಮ್ಮ ಮುಖ್ಯ ಗುರುಗಳು ಕೂಡ ಹೇಳ್ತಾ ಇದ್ರು, ಸುಮಾರು ಇನ್ನೂರು ಮುನ್ನೂರು ಮಕ್ಕಳಿದ್ದಾರೆ, ನಮ್ಮ ಒಂದು ದಾಖಲಾತಿ ಇಷ್ಟಿದೆ ಅಂತ ಹೇಳ್ತಾ ಇದ್ರು. ಸದ್ಯಕ್ಕೆ ನಾವು ಈ ಕೋಣೆಯಲ್ಲಿ ತೀವ್ರ ಒಂದು ಮಳೆ ಸುರಿದ್ರೆ ಮಕ್ಕಳು ಒಳಗೆ ಕೂಡೋಂಗಿಲ್ಲ. ಅದಕ್ಕೆ ಪ್ರೌಢಶಾಲೆ ಅಥವಾ ಇಲ್ಲಿರ್ತಕ್ಕಂಥ ಒಂದು ಯಾವುದಾದ್ರೂ ಹಾಸ್ಟೆಲ್ನಲ್ಲಿ ತಾತ್ಕಾಲಿಕವಾಗಿ ಮಕ್ಕಳಿಗೆ ಏನಾದರೂ ಶಾಲೆ ವ್ಯವಸ್ಥೆ ಮಾಡಿ ಅವ್ರಿಗೂ ಶಿಕ್ಷಣಕ್ಕೆ ಏನೂ ಒಂದು ತೊಂದರೆ ಆಗಬಾರ್ದು. ನಮ್ಮದು ಎಲ್ಲರದು ಊರವನ ಊರಿನವ್ರು ಇರ್ಬೋದು, ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಇರ್ಬೋದು, ಅಥವಾ ಶಾಸಕರು ಇರ್ಬೋದು, ಯಾರು ನಾವೆಲ್ಲರೂ ನೀವೆಲ್ಲರೂ ಇಲ್ಲಿ ಮಕ್ಕಳಿರ್ಬೋದು, ನಾವೆಲ್ಲರೂ ಇವರಿಗೋಸ್ಕರ ಇರ್ತಕ್ಕಂಥವ್ರು. ಅದಕ್ಕಾಗಿ ತಕ್ ತಕ್ಷಣಕ್ಕೆ ನಾವು ಏನಾದರೂ ಕ್ರಮ ವಹಿಸಲಿಕ್ಕೆ ನಾನು ಶಾಲೆಯ ಒಂದು ಇನ್ನೊಂದು ಬಿಲ್ಡಿಂಗ್ನಲ್ಲಿ ನಡೀಲಿಕ್ಕೆ ನಾನು ಟ್ರೈ ಮಾಡ್ತೀನಿ, ಪ್ರಯತ್ನಿಸ್ತೀನಿ. ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಕ್ರಮ ವಹಿಸ್ತೀನಿ ಅಂತ ಹೇಳ್ತಾ, ಮತ್ತು ಇದು ಒಂದು ಶಾಲೆಯ ಕಟ್ಟಡ ಈ ರೀತಿ ಆಗಿದೆ ಅಂತಂದರೆ ಇನ್ನೊಂದು ಶಾಲೆ ಬಿಲ್ಡಿಂಗ್ ಆಗಬೇಕಾದ್ರೆ ಅದಕ್ಕೊಂದು ಪ್ರೋಸೆಸ್ ಇದೆ. ಆ ಪ್ರಕ್ರಿಯೆಗೆ ನಾನು ಇಲ್ಲಿ ಏನಾದರೂ ಕೆಲಸಗಳು ಬಂದರೆ, ಯಾವುದಾದ್ರೂ ಶಾಲೆ ಬಿಲ್ಡಿಂಗು ಕೋಣೆಗಳು ಬಂದರೆ ಇಲ್ಲಿ ನಾನು ದೇಸಾಯಿ ಕಲ್ಲೂರಿಗೆ ಕೋಣೆಗಳು ಮಂಜೂರಾಗಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೇನೆ.
ಮೇಡಮ್ ಮೇಡಮ್ ಇದು ಮೊದಲಿನಲ್ಲ, ಮೂರು ವರ್ಷಗಳಿಂದ ಸತತವಾಗಿ ಮನವಿ ನೀಡ್ತಾ ಬಂದಿದ್ದಾರೆ. ಯಾಕೆ ಈ ಗ್ರಾಮಕ್ಕೆ
ಸರ್, ನಾನೀಗ ಒಂದು ವಾರ ಆಯಿತು ಇಲ್ಲಿ ನಾನು ಪ್ರಭಾರ ವಹಿಸ್ಕೊಂಡು, ಒಂದು ವಾರ ಆಯಿತು ನಾನು ಪ್ರಭಾರ ವಹಿಸ್ಕೊಂಡು. ನಾನು ಗಮನಿಸಿ ನಾನು ಮಾಡ್ತೀನಿ. ನಾನು ಕೆಲಸ ಮಾಡೋಕ್ಕೆ ಬಂದಿರೋದು ಮಕ್ಕಳಿಗೋಸ್ಕರ, ಶಿಕ್ಷಕರಿಗೋಸ್ಕರನೇ ನಾನು ಕೆಲಸ ಮಾಡ್ತೀನಿ
ಮೇಡಮ್, ಇದು ಇನ್ನೊಂದು ಈ ಈ ಸ- ಈ ಶಾಲೆ ಇರುವಂತ ಸ್ಥಳ ಕೂಡ ಸರ್ಕಾರದ ಹತೋಟಿಯಲ್ಲಿ ಇಲ್ಲ ಅಂತ ಕೂಡ ಜನರ ಆರೋಪ.
ಸರ್. ಅದನ್ನು ನಾನು ಪರಿಶೀಲನೆ ಮಾಡಬೇಕು, ಪರಿಶೀಲನೆ ಮಾಡಬೇಕು, ಪರಿಶೀಲನೆ ಮಾಡಬೇಕು ಸರ್, ಪರಿಶೀಲನೆ ಮಾಡಬೇಕಲ್ಲ ನಾನು. ಅದಕ್ಕೂ ನಾನು ನೋಡ್ತೀನಿ ಎಲ್ಲಾನು ಫೈಲ್ಸ್ ಏನೇನಿದಾವ, ಪ್ರಾರಂಭದಿಂದ ಏನೇನಾಗಿದೆ ನಾನು ನೋಡ್ತೀನಿ ಸರ್. ನನಗೆ ಒಂದಿಷ್ಟು ಸಮಯಾವಕಾಶ, ಮಕ್ಕಳಿಗೋಸ್ಕರ ನಾವು ಏನಾದರೂ ಪರ್ಯಾಯವಾಗಿ ಚಿಂತನೆ ಮಾಡೋಣ. ಸದ್ಯಕ್ಕೆ ಕಟ್ಟಡ ಆಗೋದು,
ಅನಾಹುತಗಳು ಆಗುವುದಕ್ಕಿಂತ ಪೂರ್ವದಲ್ಲಿ ತಾವು ಏನಾದರೂ ಕ್ರಮ ತಗೊಂಡ್ರೆ ಅನ್ನೋದು.
ಅದೇ ಅನಾಹುತಗಳು ಆಗ್ಬಾರ್ದು ಅಂತಾನೆ ನಾವು ನೀವುಗಳೆಲ್ಲ ನಿಮ್ದ ಒಂದು ಕಾಳಜಿನೂ ನನಗೆ ಇದಾಗಿದೆ. ನಾನು ಕೂಡ ಆ ದಿಶೆಯಲ್ಲಿ ಪ್ರಯತ್ನ ಮಾಡ್ತೀನಿ.
ಸರಿ.